Kantara Chapter one ಸಿನಿಮಾಗೆ ಆಪತ್ತು ಏರುತ್ತಿದೆಯೇ? ಇಪ್ಪತ್ತೆರಡು ಸಾವಿರನ ಅಕ್ಟೋಬರ್ ಮಾಸದಿಲ ಕಾಂತಾರ ಚಾಪ್ಟರ್ ಒನ್ ಬಿಡುಗಡೆ ಆಗಿದೆ. ಆದರೆ ಈ ಚಿತ್ರವು ಹಲವು ಬಾಗಿಲು ಕಟ್ಟುಗಳನ್ನು ಎರೆದೇ ಆಗಿರದು. ಒಂದು ದಿನ ಕಲಾವಿದರು ಪ್ರಯಾಣಿಸುತ್ತಿದ್ದ ಬಸ್ ಅಪಘಾತಕ್ಕೆ ಕೊಂಡಲಾಗಿತ್ತು. ನಂತರ ತಂಡದ ಒಬ್ಬರೂ ನಟರು ನಿಧನ ಹೊಂದಿದ್ದಾರೆ. ಹೀಗೆ ಚಿತ್ರದಲ್ಲಿ ಜೂನಿಯರ್ ಕಲಾವಿದ ವಿಜು ವಿಕೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಈ ಸರಣಿ ದುರ್ಘಟನೆಗಳು ದೈವದ ಎಚ್ಚರಿಕೆಯನ್ನು ಸತ್ಯವಾಗಿಸಿದ್ದಾರೆ ಎಂದೆನಿಸುತ್ತದೆ. ದೈವದ ಎಚ್ಚರಿಕೆ ಚಿತ್ರದ ನಿರ್ದೇಶಕರಾದ ರಿಷಬ್ ಶೆಟ್ಟಿಯವರು ಈ ದುರಂತಗಳಿಂದ ತೆರವಿಕೊಳ್ಳಲು ಕದ್ರಿ ಬಾರಬೈಲ್, ವಾರಾಹಿ ಪಾಂಜುರ್ಲಿ ಮತ್ತು ಜಾರಂದಾಯ ದೈವದ ಉತ್ಸವದಲ್ಲಿ ಭಾಗಿಯಾಗಿ ದೈವವು ಅವರನ್ನು ಹೇಳಿದನೆ ನಿನ್ನ ಕೆಲಸವು ಫಲವತ್ತವಾಗದಂತೆ ವಿಳೆ ಮಾಡುವ ಕುಯುಕ್ತಿ ನಡೆಯುತ್ತಿದೆ ಎಂದು ಎಚ್ಚರಿಸಿದೆ. ನಂತರ ಜಾಗೃತವಾಗುವೆಂದು ದೈವ ಸೂಚಿಸಿದೆ. ಈ ಎಚ್ಚರಿಕೆಗಳು ಈಗ ಎಷ್ಟು ಪ್ರಾಮಾಣಿಕವೆನೆಂದರೆ ಎಂದು ಜನರು ಪ್ರಶ್ನಿಸುತ್ತಿದ್ದಾರೆ. ಪ್ರತಿಕೂಲ ಘಟನೆಗಳ ಸರಣಿ. ಇಪ್ಪತ್ತೆರಡು ಸಾವಿರ ಅಕ್ಟೋಬರ್ ತಿಂಗಳಲ್ಲಿ ಜೂನಿಯರ್ ಕಲಾವಿದರ ರುವ ಪಾಂಚಾಮಾರ ಸಮೀಪದ ಜಡ್ಕಲೂರ್ನ ಮೀಟಾ ಕಾಲುಂಬೇಸ ಸಮಗತ್ ನಡೆಯುತ್ತಿತು. ಇದನ್ನು ಓದಿ. ಕನ್ನಡ ಹೋರಾರು ನಟ ಸಿತಾರಿಷಬೆಂದ ಹಂತಗಳಿಗಾಗಿ ಹಲವು ಪಾತ್ರೆಯ ನೀಡಿದ. ಇದು ಕನ್ನಡ ಧಾರಾವಾಹಿಯ ಕೌನಿತೇರೆ ನಮ್ಮ ಮಾರ್ಗದರ್ಶನ ನೀಡಿದವರೇ ಡ್ರಗ್ಸ್ ಪಾರ್ಟಿ ಜೂನಿಯರ್ ವಿರುದ್ಧಯ ತಟ್ಟಾಯ ಮಾರ್ಗುಣ ತಾರಿ ಮಾಂಜುಲಿ ಆದ್ವಿ ನಿಧನ ಹೋದಿದ್ದಾರೆ ಅನ್ಬು ಹೇಗಿತಾಪ್ಸೈ ಕ್ರಿಯೆ ಇದನ್ನು ಫುನಿ ಇನ್ನೇ ಚಿತ್ರವಾದ ಅಚ್ಚಾಯನ್ನ ಬೈಕ್ಷಿದೆ. ಹೀಗೆ ಮಥೇಶ್ ಪೆ ಆಗಿದೆ. ಇದದ ಜನ್ನಾಯಿ ಸೂಚನೆ ಕಾರಕ ಎಲ್ಲವಂತೂ ಬಹುವರಿಗಳು ಇವೇ ಎರಡುಕೊಳ್ಳುವನೆ. ನಿಮಗೆ ಈ ವಿಡಿಯೋ ತಗಡಿಕೆ ಕಾಂತ ಸಂದೇಶಗಳ ವಿಷಯದಿಗೆ ಹಿಂತಿಗಳು ಕೀ ಅನೇಕವಾದ ಸಿನಿಮಾ ಅಪ್ಡೇಟ್ಸ್ ಎಂಟರ್ಟೈನರ್ ಭವನ ಕಾನಾಯ್ ಪರಿತವಾದವೇ ಶ್ರೇಷ್ಠ. ಸಮತ್ತಿಗೊಂದು ಸಬ್ಸ್ಕ್ರೈಬ್ ಕುರು ಯೂಟ್ಯೂಬ್ ಚಾನಲ್ ಚುಮ್ಮ ನೀವೇ. ಕುಟುಂಬ ಅನುಗ್ರಹದ ಕಷ್ಟ.